Welcome to Sanavi Exam Academy ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಇವತ್ತು ಪ್ರಮುಖವಾಗಿ I U C N ಬಗ್ಗೆ ತಿಳ್ಕೊಳ್ಳೋಣ. ಓಕೆ, ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಾನು ಮಾಡುವಂತಹ ವೀಡಿಯೋಸ್ಗಳು ಎಕ್ಸಾಮ್ ಆಸ್ಪರೆಂಟ್ಸಿಗೆ ಇಷ್ಟ ಆದರೆ, ಅಂದರೆ ನಾನು ಮಾಡುವಂಥ ವೀಡಿಯೋಸ್ಗಳು ನೀವು ನೋಡುವಂಥ ಎಕ್ಸಾಮ್ ಆಸ್ಪರೆಂಟ್ಸ್ ಇಷ್ಟ ಆದರೆ, ಕಂಟೆಂಟ್ ಇಷ್ಟ ಆದರೆ ಬೇರೆ ಎಕ್ಸಾಮ್ ಆಸ್ಪರೆಂಟ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ಓಕೆ, ಹಾಗೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತು ನಾವು I U C N ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. So I U C N very important role in all competitive exams. ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಪ್ರಮುಖವಾದಂತಹ ಒಂದು ವಿಷಯ ಮತ್ತು subject, okay, content. Okay, so I U C N so I U C ಎನ್ನ ಒಂದು ಲೋಗೋ ಇದು. I U C N ಅಂದರೆ International Union for Conservation of Nature ಅಂತೇಳಿ. ಸೊ ಅಂತಾರಾಷ್ಟ್ರೀಯ ಪ್ರಕೃತಿ ಸಂರಕ್ಷಣಾ ಒಕ್ಕೂಟ ಅಂತ ಕನ್ನಡದಾಗ ಕರಿತೀವಿ. So International Union for Conservation of Nature ಇದು long form of I U C N. ಅಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಕೃತಿಯನ್ನು ಅಥವಾ ಈ ಭೂಮಿಯನ್ನು, ಈ ಪರಿಸರವನ್ನು ಸಂರಕ್ಷಣೆ ಮಾಡೋಕ್ಕೋಸ್ಕರ ಒಂದು ಮಾಡಿಕೊಂಡಿರುವಂಥ ಒಂದು ಒಕ್ಕೂಟನೇ I U C N. ಇದೇನು ಮಾಡುತ್ತೆ? ಇಡೀ ಪ್ರಪಂಚದ ಇಡೀ ಪ್ರಪಂಚದಾದ್ಯಂತ ಪರಿಸರ ಸಂರಕ್ಷಣೆ ಮಾಡೋದಕ್ಕೋಸ್ಕರ ಮತ್ತು ನೈಸರ್ಗಿಕ ಸಂಪನ್ಮೂಲಗಳು ಏನು ಭೂಮಿ ಮೇಲಿದ್ದಾವೆ ಇವುಗಳ ಒಂದು ಸಮರ್ಥನೀಯ ಬಳಕೆಯ ಕ್ಷೇತ್ರದಲ್ಲಿ ಯಾವ ರೀತಿ ಮಾಡಬೇಕಂತೇಳಿ ಕಾರ್ಯನಿರ್ವಹಿಸುವ ಒಂದು ಜಾಗತಿಕ ಮಟ್ಟದ ಸಂಸ್ಥೆಯೇ I U C N. ಇನ್ನು I U C N International Union Conservation of Nature ಬಗ್ಗೆ ನಾವು ಪ್ರಮುಖವಾದ ವಿವರಗಳನ್ನು ನೋಡುವುದಾದರೆ, ಸೊ ಇದು ಸ್ಥಾಪನೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಸ್ಥಾಪಿಸಲಾಗುತ್ತೆ. ಇದರ ಪ್ರಧಾನ ಕಚೇರಿ ಗ್ಲ್ಯಾಂಡಾದಲ್ಲಿದೆ. ಅಂದರೆ ಸ್ವಿಟ್ಜರ್ಲ್ಯಾಂಡ್ ದೇಶದ ಗ್ಲ್ಯಾಂಡಾದಲ್ಲಿ I U C ಎನ್ನ ಒಂದು ಪ್ರಮುಖವಾದ ಅಥವಾ ಪ್ರಧಾನವಾದ ಕಚೇರಿ ಇದೆ. ಇದನ್ನು ಏನಕ್ಕೆ ಈ ಒಕ್ಕೂಟವನ್ನು ಮಾಡಿಕೊಂಡ್ರೆ, ಇದರ ಉದ್ದೇಶ ಏನಪ್ಪ ಅಂದರೆ, ಜಗತ್ತಿನಾದ್ಯಂತ ಈ ಏನಿದೆ ದೇಶಗಳು ಅವುಗಳು ಪ್ರಕೃತಿಯ ಸಮಗ್ರತೆ ಮತ್ತು ವೈವಿಧ್ಯತೆಯನ್ನು ಸಂರಕ್ಷಿಸಲು ಅವುಗಳನ್ನು ಪ್ರಭಾವಿಸುವಂತೆ ಮಾಡೋದು ಮತ್ತು ಅವುಗಳನ್ನು ಆ ದೇಶಗಳನ್ನು ಈ ಈ ಪ್ರಕೃತಿಗಳ ಸಮಗ್ರತೆ ಕಾಪಾಡೋಕ್ಕೋಸ್ಕರ ಪ್ರೋತ್ಸಾಹಿಸೋದು ಮತ್ತು ಅವರಿಗೆ ಬೇಕಾದಂಥ ನೆರವನ್ನು ನೀಡುವಂಥ ಉದ್ದೇಶಕ್ಕೋಸ್ಕರ ಈ ಒಕ್ಕೂಟ ಸ್ಥಾಪನೆ ಆಯಿತು. ಸೊ ಎಲ್ಲ ನೈಸರ್ಗಿಕ ಸಂಪನ್ಮೂಲಗಳ ಬಳಕೆಯ ಸಮಾನ ಮತ್ತು ಪರಿಸರಕ್ಕೆ ಹಾನಿಯಾಗದಂತೆ ಸುಸ್ಥಿರವಾಗಿರುವುದನ್ನು ಖಚಿತಪಡಿಸುವುದು ಇಡೀ ಪ್ರಪಂಚದಾದ್ಯಂತ ಇದರ ಒಂದು ಪ್ರಮುಖ ಗುರಿಯಾಗಿದೆ. ಓಕೆ, ಇದರ ಸದಸ್ಯತ್ವ ನೋಡೋದಾದರೆ, ಸೊ ಇದು ಸರ್ಕಾರಿ ಮತ್ತು ಸರ್ಕಾರೇತರ ಸಂಸ್ಥೆಗಳ ಸದಸ್ಯತ್ವವನ್ನು ಹೊಂದಿರುವ ವಿಶ್ವದ ಅತಿದೊಡ್ಡ ಮತ್ತು ಅತ್ಯಂತ ವೈವಿಧ್ಯಮಯ ಪರಿಸರ ಜಾಲ ಅಂತ ಹೇಳ್ಬೋದು. ಈ ಒಂದು ಸಂಸ್ಥೆಯಲ್ಲಿ ಸಾವಿರಾರು ತಜ್ಞರನ್ನು ಒಳಗೊಂಡಿದೆ. ಸೊ ಈ ಕೆಲಸ ಏನಪ್ಪ, I U C ಎನ್ನ ಪ್ರಮುಖವಾದ ಕೆಲಸಗಳೇನು, I U C ಎನ್ನ ಪ್ರಮುಖ ಕಾರ್ಯಗಳು ಏನು ಅಂತ ನಾವು ನೋಡೋದಾದರೆ, So I U C N International Union Conservation of Nature ಏನು ಮಾಡುತ್ತೆ? ಮುಖ್ಯವಾಗಿ ಮೂರು ವಿಭಾಗಗಳಲ್ಲಿ ಕೆಲಸ ಮಾಡುತ್ತೆ. ಒಂದು ಜ್ಞಾನ ಮತ್ತು ವಿಶ್ಲೇಷಣೆ, ನಾಲೆಡ್ಜ್ ಆ್ಯಂಡ್ ಅನಾಲಿಸಿಸ್, ಇದರಲ್ಲಿ ಕೆಲಸ ಮಾಡುತ್ತೆ. ಸೊ ಇದು I U C ಎನ್ನ ಕೆಂಪು ಪಟ್ಟಿ, ಅದರ ಬಗ್ಗೆ ಅದು ಜ್ಞಾನವನ್ನು ಒಂದು ನ ವಿಶ್ಲೇಷಣೆಯನ್ನು ಕೊಡುತ್ತೆ. ಏನು ಆ ವಿಭಾಗದಲ್ಲಿ ಇದು ಇದೆಲ್ಲ ಇದು ಇದರ ಅತ್ಯಂತ ಪ್ರಸಿದ್ಧ ಕೊಡುಗೆನೇ ಇದು. ಸೊ ಏನಂದರೆ I U C N ಏನು ಮಾಡುತ್ತೆ? ಇಡೀ ಪ್ರಪಂಚದಾದ್ಯಂತ ಅಪಾಯದಲ್ಲಿರುವಂತಹ ಅಂದರೆ ಕೆಂಪು ಪಟ್ಟಿಯನ್ನು ತಯಾರು ಮಾಡುತ್ತೆ. ಅಂದರೆ ಅಪಾಯದಲ್ಲಿರುವ ಪ್ರಾಣಿಗಳ ಒಂದು ಕೆಂಪು ಪಟ್ಟಿ ಅಥವಾ ರೆಡ್ ಲಿಸ್ಟನ್ನು ತಯಾರು ಮಾಡುತ್ತೆ. ಪ್ರಾಣಿಗಳ ಜೊತೆಗೆ ಸಸ್ಯಗಳನ್ನು ಸಹ ತಯಾರು ಮಾಡುತ್ತೆ. ಇದು ಜಾಗತಿಕವಾಗಿ ಸಸ್ಯಗಳು, ಪ್ರಾಣಿಗಳು ಮತ್ತು ಶಿಲೀಂಧ್ರಗಳ ಸಂರಕ್ಷಣಾ ಸ್ಥಿತಿಯನ್ನು ನಿರ್ಣಯಿಸಿ ಅವುಗಳ ಅಳಿವಿನ ಅಪಾಯವನ್ನು ಏನು ಮಾಡುತ್ತೆ? ಅದು ಬೈಫರ್ಕೇಟ್ ಮಾಡುತ್ತೆ, ವರ್ಗೀಕರಿಸುತ್ತೆ. ಉದಾಹರಣೆಗೆ ಅಳಿವಿನ ಅಂಚಿನಲ್ಲಿರುವ ಸಸ್ಯಗಳು, ಪ್ರಾಣಿಗಳು, ದುರ್ಬಲ ಪ್ರಾಣಿಗಳು, ಸಸ್ಯಗಳು, ಅಪಾಯದಲ್ಲಿರುವ ಇತ್ಯಾದಿ ಈ ರೀತಿ ಬೈಫರ್ಕೇಟ್ ಮಾಡಿ ಇಡೀ ಜಾಗತಿಕವಾಗಿ ತಿಳಿಸುತ್ತೆ. ಮತ್ತು ಅವುಗಳ ಸಂರಕ್ಷಣಾ ಪ್ರಯತ್ನಗಳಿಗೆ ಏನು ಮಾಡುತ್ತೆ? ಒಂದು ಗೈಡೆನ್ಸ್ ಮಾಡುತ್ತೆ, ಅದು ಮಾರ್ಗದರ್ಶನ ನೀಡುತ್ತೆ. ಸೊ ಎರಡನೇ ಕೆಲಸ ಏನಪ್ಪ ಅಂದರೆ ಯೋಜನೆಗಳು ಮತ್ತು ಕ್ಷೇತ್ರ ಕಾರ್ಯ, ಅಂದರೆ ಪ್ರಾಜೆಕ್ಟ್ಗಳನ್ನು ಮತ್ತು ಫೀಲ್ಡ್ ವರ್ಕನ್ನು ರೂಪಿಸುತ್ತೆ. ಕ್ಷೇತ್ರ ಯೋಜನೆಗಳಂದರೆ ಈ I U C N ಇದೆಯಲ್ಲ, ಇಡೀ ಪ್ರಪಂಚದ ತುಂಬ ನೂರಾರು ಸಂರಕ್ಷಣಾ ಯೋಜನೆಗಳನ್ನು ನಿರ್ವಹಿಸುತ್ತೆ. ಈ ಯೋಜನೆಗಳು ಏನಾಗಿರ್ತವೆ? ಜೀವವೈವಿಧ್ಯತೆಯನ್ನು ಸಂರಕ್ಷಿಸುವ ಕೆಲಸವನ್ನು, ಅಲ್ಲಿನ ಪರಿಸರ ವ್ಯವಸ್ಥೆಗಳನ್ನು ಪುನಃಸ್ಥಾಪಿಸುವ ಕೆಲಸವನ್ನು, ಹವಾಮಾನ ಬದಲಾವಣೆ ಸವಾಲುಗಳನ್ನು ಎದುರಿಸುವುದು ಮತ್ತು ನೀರಿನ ಸಂಪನ್ಮೂಲಗಳನ್ನು ಸಮರ್ಥವಾಗಿ ನಿರ್ವಹಿಸುವುದರ ಮೇಲೆ ಅವು ಕೇಂದ್ರೀಕರಿಸ್ತಾ ಇರ್ತವೆ. ನೆಕ್ಸ್ಟ್ ಮೂರನೇ ಕೆಲಸ ಏನಪ್ಪ ಅಂದರೆ ನೀತಿ ಮತ್ತು ಮಾರ್ಗದರ್ಶನ. ಅದು ನೀತಿ ಮಾಡುತ್ತೆ ಎಲ್ಲ ದೇಶಗಳಿಗೆ, ಪಾಲಿಸಿ ಆ್ಯಂಡ್ ಗೈಡೆನ್ಸ್. ಏನು ಮಾಡುತ್ತೆ? ಸರ್ಕಾರಗಳಿಗೆ ನೆರವು ನೀಡುತ್ತೆ. ಪರಿಸರ ಸಂರಕ್ಷಣೆಗೆ ಸಂಬಂಧಿಸಿದ ಉತ್ತಮ ಕಾನೂನುಗಳನ್ನು, ನೀತಿಗಳನ್ನು, ಅತ್ಯುತ್ತಮ ಅಭ್ಯಾಸಗಳನ್ನು ರೂಪಿಸಲು ಸರ್ಕಾರಗಳಿಗೆ ಮತ್ತು ಎನ್ ಜಿ ಒಗಳಿಗೆ, ಅಂತಾರಾಷ್ಟ್ರೀಯ ಒಪ್ಪಂದಗಳಿಗೆ ಸಲಹೆ ಮತ್ತು ತಾಂತ್ರಿಕ ಬೆಂಬಲವನ್ನು ನೀಡುತ್ತೆ. ಸೊ ಇದು ಒಂದು ಅಂತಾರಾಷ್ಟ್ರೀಯ ವೇದಿಕೆಯ ಕೆಲಸ ಮಾಡುತ್ತೆ I U C N ಇದೆಯಲ್ಲ, ಜಾಗತಿಕ ಮಟ್ಟದಲ್ಲಿ I U C N ಈ ಪರಿಸರ ಸಂರಕ್ಷಣೆ ಮಹತ್ವವನ್ನು ತಿಳಿಸಲು ಮತ್ತು ಸುಸ್ಥಿರ ಅಭಿವೃದ್ಧಿ ಕೊಡುಗೆ ನೀಡಲು I U C N ಪ್ರಮುಖ ಅಂತಾರಾಷ್ಟ್ರೀಯ ಸಭೆಗಳು ಮತ್ತು ಒಪ್ಪಂದಗಳಲ್ಲಿ ಹಲವಾರು ರೀತಿಯಲ್ಲಿ ಸಲಹೆಗಳ, ತಾಂತ್ರಿಕ ಸಲಹೆಗಳು ನೀಡುತ್ತೆ. ಸೊ ಉದಾಹರಣೆಗೆ ಅದು ಹಲವಾರು ವಿಶ್ವ ಪರಿಸರಕ್ಕೆ ಸಂಬಂಧಪಟ್ಟಂತಹ ಸಮಾವೇಶಗಳಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. So I U C N ಎಂಬುದು ಪ್ರಕೃತಿ ಮತ್ತು ಅದರ ಸಂಪನ್ಮೂಲಗಳ ಸಂರಕ್ಷಣೆಯಲ್ಲಿ ಜಾಗತಿಕ ಅಧಿಕಾರ ಮತ್ತು ಮಾರ್ಗದರ್ಶನ ನೀಡುವ ಒಂದು ಪ್ರಮುಖ ಸಂಸ್ಥೆ ಅಂತ ಹೇಳಿದರೆ ತಪ್ಪಾಗಲ್ಲ. ಇನ್ನು I U C N International Union for ಕನ್ಸರ್ವೇಷನ್ನ ಕೆಂಪು ಪಟ್ಟಿಯು ಜಾಗತಿಕ ಮಟ್ಟದಲ್ಲಿ ಪ್ರಭೇದಗಳ ಸಂರಕ್ಷಣಾ ಸ್ಥಿತಿಯನ್ನು ಅದು ಏನು ಮಾಡುತ್ತೆ, ನಿರ್ಣಯಿಸುತ್ತೆ ಅಂತ ಹೇಳಲಾಗುತ್ತೆ. ಸೊ ಇದು ಯಾವ ರೀತಿ ಅಂದರೆ I U C N ಸಂರಕ್ಷಣಾ ವರ್ಗೀಕರಣ ನೋಡೋದಾದರೆ, ಕನ್ಸರ್ವೇಷನ್ ಆಫ್ ಕ್ಯಾಟಗರೀಸ್ ನೋಡೋದಾದರೆ I U C ಎನ್ದು I U C N red list ಪ್ರಭೇದಗಳನ್ನು ಅವುಗಳ ಅಳಿವಿನ ಅಪಾಯದ ಆಧಾರದ ಮೇಲೆ ಏನು ಮಾಡ್ತೀವಿ ನಾವು ವರ್ಗೀಕರಿಸ್ತೀವಿ. ಭಾರತದ ಹಲವಾರು ಪ್ರಭೇದಗಳು ಈ ರೀತಿ ರೆಡ್ ಲಿಸ್ಟ್ ಬರ್ತವೆ. ಅವು ಮೂರು ಅಂದರೆ ಮೂರು ಮುಖ್ಯ ಅಪಾಯದ ವರ್ಗಗಳೆಲ್ಲವೂ ಬರ್ತವೆ ಅಂತ ಹೇಳಲಾಗುತ್ತೆ. ಒಂದು ಕ್ರಿಟಿಕಲ್ ಎಂಡೇಂಜರ್ಸ್ ಅದನ್ನು ಶಾರ್ಟ್ ಫಾರ್ಮಲ್ಲಿ ಸಿ ಆರ್ ಅಂತ ಕರಿತೀವಿ. ತೀವ್ರ ಅಪಾಯದ ಅಂಚಿನಲ್ಲಿರುವ ಕಾಡಿನಲ್ಲಿ ಅಳಿವಿನ ಅತ್ಯಂತ ಹೆಚ್ಚಿನ ಅಪಾಯ ಅಂತಂದರೆ ಇವು ತೀವ್ರ ಅಪಾಯದ ಅಂಚಿನಲ್ಲಿರ್ತವೆ. ಅಂದರೆ ಕಾಡಿನಲ್ಲಿ ಕಾಡಿನಲ್ಲಿ ಅಳಿವಿನ ಅತ್ಯಂತ ಅಪಾಯ ಹೆಚ್ಚಿರುತ್ತೆ, ಹೆಚ್ಚಿನ ಅಪಾಯ ಇರುತ್ತೆ. ಇನ್ನು ಎಂಡೇಂಜರ್ಸ್ ಇವು ಅಳಿವಿನ ಅಂಚಿನಲ್ಲಿರ್ತವೆ. ಅಂದರೆ ಇವು ಅರಣ್ಯದಲ್ಲಿ ಅಥವಾ ಪರಿಸರದಲ್ಲಿ ಅಳಿವಿನ ಬಹಳ ಹೆಚ್ಚಿನ ಅಪಾಯ ಇರ್ತವೆ, ಅತ್ಯಂತ ಇರಲ್ಲ. ಇನ್ನು ವಲ್ನರಬಲ್ ದುರ್ಬಲ ಇವು ಇವು ಅಪಾಯದಲ್ಲಿರ್ತವೆ. ಅಂದರೆ ಕಾಡಿನಲ್ಲಿ ಅಳಿವಿನ ಹೆಚ್ಚಿನ ಅಪಾಯ ಇರುತ್ತೆ, ಬಹಳ ಹೆಚ್ಚಿನ ಅಪಾಯ ಇರೋದಿಲ್ಲ. ಓಕೆ, ಭಾರತದಲ್ಲಿ ಅಪಾಯದ ಅಂಚಿನಲ್ಲಿರುವ ವನ್ಯಜೀವಿಗಳ ಒಂದು ದೊಡ್ಡ ಪಟ್ಟಿನೇ ಇದೆ ಭಾರತದ ಎಸ್ಪೆಷಲಿ. ಸೊ ಎರಡು ಸಾವಿರದ ಇಪ್ಪತ್ತೈದರವರೆಗೆ I U C N red ಲಿಸ್ಟ್ನ ಅತ್ಯಂತ ಹೆಚ್ಚಿನ ಅಪಾಯದ ವಿಭಾಗವಾದ, ಸೊ ತುಂಬ ಅಪಾಯದ ವಿಭಾಗ ಯಾವುದು ಗೊತ್ತಾ I U C N red ಲಿಸ್ಟಲ್ಲಿ? Critical endangers. So ಆ ಕ್ರಿಟಿಕಲ್ ಎಂಡೇಂಜರ್ಸ್ನಲ್ಲಿ ಕೆಲವು ಭಾರತೀಯ ವನ್ಯಜೀವಿಗಳಿದ್ದಾವೆ. ಸೊ ಕ್ರಿಟಿಕಲ್ ಎಂಡೇಂಜರ್ಸ್ ಇದೆ. ಸೊ ಯಾವ ಭಾರತದ ತೀವ್ರ ಅಪಾಯದ ಅಂಚಿನಲ್ಲಿರುವ ಕ್ರಿಟಿಕಲ್ ಎಂಡೇಂಜರ್ ಸ್ಪೀಸೀಸ್ ನೋಡಿದ್ರೆ ಎರಡು ಸಾವಿರದ ಇಪ್ಪತ್ತೈದರವರೆಗೆ ನೋಡೋದಾದರೆ, ಸೊ ಮೊದಲನೇದು ಬರೋದು ಘಾರಿಯಾಲ್ ಅಥವಾ ಉದ್ದ ಮೂತಿನ ಮೊಸಳೆ ಅಂತ ಕರಿತೀವಿ. ಇದೊಂದು ಸರೀಸೃಪ. ಇದು ಗಂಗಾ, ಯಮುನಾ, ಚಂಬಲ್ ನದಿ ವ್ಯವಸ್ಥೆಗಳಲ್ಲಿ ಕಂಡುಬರುತ್ತೆ. ಎರಡನೇದು the great Indian bustard. ಈಗ ಇದು ಒಂದು ಪಕ್ಷಿ. ಇದು ಇದು ರಾಜಸ್ಥಾನ್, ಗುಜರಾತ್ ಹುಲ್ಲುಗಾವಲು ಪ್ರದೇಶ ಕಂಡುಬರುತ್ತೆ. ಇದು ಸಹ ಕ್ರಿಟಿಕಲ್ ಎಂಡೇಂಜರ್ ಸ್ಪೀಸೀಸಲ್ಲಿದೆ. ನೆಕ್ಸ್ಟು ಪಿಗ್ಮಿ ಹಾಗ್, ಇದು ಸಹ ಕ್ರಿಟಿಕಲ್ ಎಂಡೇಂಜರ್ ಸ್ಪೀಸೀಸಲ್ಲಿರುವ ಒಂದು ಮ್ಯಾಮಲ್ಲು, ಸಸ್ತನಿ. ಇದು ಹೆಚ್ಚಾಗಿ ಅಸ್ಸಾಂ ಹುಲ್ಲುಗಾವಲು ಪ್ರದೇಶಗಳಲ್ಲಿ ಕಂಡುಬರುತ್ತೆ. ನಾಲ್ಕನೇದು ಮಲಬಾರ್ ಸಿವೆಟ್, ಇದೊಂದು ಸಸ್ತನಿ. ಇದು ಪಶ್ಚಿಮ ಘಟ್ಟಗಳಾದ ಕರಾವಳಿ ಪ್ರದೇಶಗಳಲ್ಲಿ ಕೇರಳದಲ್ಲಿ ಕಂಡುಬರುತ್ತೆ. ಇದು ಸಹ ಕ್ರಿಟಿಕಲ್ ಎಂಡೇಂಜರ್ಸ್ ಸ್ಪೀಸೀಸ್ ಆಗಿದೆ. ಇನ್ನು ಐದನೇದು ವೈಟ್ ರಂಪಡ್ ರಣಹದ್ದು, ವೈಟ್ ರಂಪಡ್ ವುಲ್ಚರ್. ಇದು ಸಹ ಒಂದು critical endanger species, but bird. ಇದು ಇದು ಇಡೀ ಭಾರತ ದೇಶದಲ್ಲಿ ಅತ್ಯಂತ ತೀವ್ರ ಇಳಿಕೆ ಕಂಡಿರುವಂಥ ಒಂದು ಬರ್ಡ್. ಆರನೇದು ರೆಡ್ ಹೆಡ್ಡೆಡ್ ರಣಹದ್ದು, ರೆಡ್ ಹೆಡ್ಡೆಡ್ ವುಲ್ಚರ್. ಇದೊಂದು ಪಕ್ಷಿ, ಭಾರತದಾದ್ಯಂತ ಇದು ಇತ್ತು, ಈಗ ಕ್ರಿಟಿಕಲ್ ಎಂಡೇಂಜರ್ಸ್ ಆಗಿದೆ. ನೆಕ್ಸ್ಟು ಜರ್ಡನ್ಸ್ ಕ್ರೂಸರ್. ಸೊ ಇದೊಂದು ಪಕ್ಷಿ, ಇದು ಪೂರ್ವ ಘಟ್ಟಗಳಲ್ಲಿ ಕಂಡುಬರುವಂಥ ಅಪೂರ್ವದ ಅಪರೂಪದ ಪಕ್ಷಿ. ಇದು ಸಹ ಈಗ ಕ್ರಿಟಿಕಲ್ ಎಂಡೇಂಜರ್ ಸ್ಪೀಸೀಸಲ್ಲಿದೆ. ಇನ್ನು ಹಿಮಾಲಯದ ಕ್ವೈಲ್ ಅಂತ ಕರಿತೀವಿ, ಇದು ಪಕ್ಷಿ. ಇದು ಬಹುಶಃ ಅಳಿದು ಹೋಗಿದೆ. ಕಾಶ್ಮೀರದಲ್ಲಿ, ಉತ್ತರಾಖಂಡದಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇತ್ತು. ನೆಕ್ಸ್ಟು ನಮ್ದಾಫ್ ಅಳಿಲು, ನಮ್ದಾಫ್ ಫ್ಲೈಯಿಂಗ್ ಸ್ಕ್ವೈರಲ್. ಇದು ಒಂದು ಮ್ಯಾಮಲ್. ಇದು ಅರುಣಾಚಲ ಪ್ರದೇಶ ನಮ್ದಾಫ್ ರಾಷ್ಟ್ರೀಯ ಉದ್ಯಾನದಲ್ಲಿದೆ, but critical endanger endanger species ಆಗಿದೆ ಅಥವಾ ತೀವ್ರ ಅಳಿವಿನಂಚಿನಲ್ಲಿದೆ. ಹತ್ತು ಸ್ಪೂನ್ ಬಿಲ್ಡ್ ಸ್ಯಾಂಡ್ ಪೈಪರ್ ಅಂತ ಕರಿತೀವಿ. ಇದೊಂದು ಪಕ್ಷಿ, ಚಳಿಗಾಲದಲ್ಲಿ ಭಾರತದ ಹಲವಾರು ಕರಾವಳಿ ಪ್ರದೇಶಗಳು ವಲಸೆ ಬರುತ್ತೆ. ಇದು ಸಹ ಕ್ರಿಟಿಕಲ್ ಎಂಡೇಂಜರ್ಸ್ ಆಗಿದೆ. ಜೊತೆಗೆ ಏಷ್ಯಾಟಿಕ್ ಲಯನು, ಸಿಂಹ, ಗೆಂಡಮೃಗ, ಹಾಗೆಯೇ ನೀಲಗಿರಿ ತಹರು, ಹಿಮಚಿರತೆ ಇವೆಲ್ಲವೂ ಸಹ ಎಂಡೇಂಜರ್ಡ್ ಮತ್ತು ವಲ್ನರಬಲ್ ಸ್ಪೀಸಸ್ಸಲ್ಲಿ ಬರ್ತಾ ಇದಾವೆ ಈಗ. ಓಕೆ, ಇಷ್ಟು I U C N ಬಗ್ಗೆ, ಇಂಡಿಯಾದಲ್ಲಿರುವಂತಹ ರೆಡ್ ಲಿಸ್ಟ್ ಅನಿಮಲ್ಸ್ ಬಗ್ಗೆ ಇನ್ ಡೀಟೇಲ್ಸು. ಓಕೆ, ಈ ಕ್ಲಾಸ್ ಇಷ್ಟ ಆದರೆ, ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ ಶೇರ್ ಮಾಡೋದು ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ಕ್ಲಾಸ್ನ ಇಲ್ಲಿ ಮುಗಿಸ್ತಿದ್ದೀನಿ. Once again all of you thank you.